Guys, welcome back to another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಹೇಗೆ ಅನ್ಸುತ್ತೆ ಗೈಸ್ ಇವತ್ತಿನ ಎಪಿಸೋಡು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ನಮ್ಮ ಧನುವಣ್ಣ ಎಲಿಮಿನೇಟ್ ಆಗಿ ಹೋಗ್ತಾ ಇದ್ದಾರೆ. ನನಗಂತೂ ಸ್ವಲ್ಪ ಕೂಡ ಇಷ್ಟ ಆಗಿಲ್ಲ. ನನ್ನ ಪ್ರಕಾರ ಧನುವಣ್ಣ ಟಾಪ್ 6ಅಲ್ಲಿ ಡಿಸರ್ವ್ ಇರುವಂಥ ಸ್ಪರ್ಧಿ. ಒಂದು ಒಂದು ಕಾಂಟ್ರಿಬ್ಯೂಷನ್ ಬಿಗ್ ಬಾಸ್ ಮನೇಲಿ ಬಿಗ್ ಬಾಸ್ ಸೀಸನ್ 11ಗೆ ಸ್ವಲ್ಪ ಓವರಾಲ್ ಆಗಿ ಕಾಂಟ್ರಿಬ್ಯೂಷನ್ ಮಾಡಿರುವಂಥ ಸ್ಪರ್ಧಿ ಅಂತ ಬಂದಾಗ ಇವರು ಪಕ್ಕ ಡಿಸರ್ವ್ ಇರುವಂಥವ್ರು ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ವೋಟಿಂಗ್ ಅಂತ ತಗೊಂಡ್ರು ಕೂಡ ಇವರು ಟಾಪ್ 6ಅಲ್ಲಿ ಎಂಟರ್ ಆಗ್ತಾರೆ. ಒಳ್ಳೆ ಸಪೋರ್ಟ್ ಕೂಡ ಇತ್ತು, ಆದರೂ ಕೂಡ ಎಲಿಮಿನೇಟ್ ಮಾಡಿದ್ದಾರೆ. ಹೇಗೆ ಅಂತ ನಂಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಆ್ಯಂಡ್ ಇಲ್ಲಿ ನಿಜವಾಗ್ಲೂ ವೋಟಿಂಗ್ ಕನ್ಸಿಡರ್ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಆ್ಯಂಡ್ ಇವಾಗ ನಾನು ಹೇಳಬೇಕು ಕೂಡ ತುಂಬ ಜನಕ್ಕೆ ಇದು ಅರ್ಥ ಆಗಲ್ಲ. ಬಟ್ ನಿಮ್ಮ ಸ್ಪರ್ಧೆ ಅಂತ ವಿಷಯ ಬಂದಾಗ ನಿಮ್ಗೆ ಇದು ಕ್ವಶನ್ ಬರುತ್ತೆ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ವೆಯ್ಟ್ ಮಾಡಿ. ಆ್ಯಂಡ್ ನನಗೆ ಈ ಬಿಗ್ ಬಾಸ್ ಸೀಸನ್ 11ರಲ್ಲಿ ಫಸ್ಟು ಅನುಷ್ ಅವರು, ಅದಾದಮೇಲೆ ಧರ್ಮ ಕೀರ್ತಿರಾಜ್ ಅವರು, ಅದಾದಮೇಲೆ ಶಿಶಿರು, ಆ್ಯಂಡ್ ಇವಾಗ ಧನುವಣ್ಣ, ಇಷ್ಟು ಜನ ಹೋಗಿದ್ದು ಕೂಡ ಅನ್ಫೇರ್ ಅಂತ ಅನ್ಸುತ್ತೆ. ಇವ್ರಿಗೆ ಎಲ್ಲರಿಗೂ ಕೂಡ ಒಂದು ಒಳ್ಳೆ ಸಪೋರ್ಟ್ ಇದೆ ಹೊರಗಡೆ, ಆದರೂ ಕೂಡ ಎಲಿಮಿನೇಟ್ ಮಾಡಿ ಕಳಿಸಿದ್ದಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಜನಕ್ಕೆ ಫಾಲೋಯಿಂಗ್ ಕೂಡ ಇಲ್ಲ, ಜೊತೆಗೆ ಅಷ್ಟು ಸಪೋರ್ಟ್ ಕೂಡ ಇಲ್ಲ, ಓಕೆನಾ? ಆದರೂ ಕೂಡ ಅವ್ರು ಇರ್ತಾರೆ. ಆ್ಯಂಡ್ ಹಾಗಂತ ಅವ್ರೇನು ಎಕ್ಸ್ಟ್ರಾ ಕಾಂಟ್ರಿಬ್ಯೂಷನ್ ಮಾಡ್ತಾರೆ ಅಂದರೆ ಇಲ್ಲ, ಅದು ಇರ್ತಿದ್ದಿಲ್ಲ, ಆದರೂ ಕೂಡ ಅವ್ರು ಉಳ್ಕೋತಾರೆ. ಇದೆಲ್ಲದೂ ಕೂಡ ಒಂದಿಷ್ಟು ಪ್ರಶ್ನೆಗಳಾಗಿ ಉಳ್ಕೊಳ್ಳುತ್ತೆ ಪ್ರತಿ ಸೀಸನ್ಗಳು ಕೂಡ. ಅದು ಹೇಗೆ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಬಿಗ್ ಬಾಸ್ ಹೇಳುವಂಥದ್ದು ವೋಟಿಂಗ್ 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 ಅಂತ. ಏನೋಪ್ಪ ಕಾದ್ ನೋಡೋಣ ಏನೇನು ಮಾಡ್ತಾರೆ ಅಂತ. ಆ್ಯಂಡ್ ಜೊತೆಗೆ ಧನು ಅಣ್ಣ ಹೋಗಿದಂಥ ವಿಷಯ ಅಂತ ಬಂದಾಗ ಇವ್ರ ಕಡೆಯಿಂದ ನೀವು ಅಬ್ಸರ್ವ್ ಮಾಡಿದ್ರೆ ಈ ಒಂದು 5-6 ವಾರದಿಂದ ತುಂಬ ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಮನೇಲಿ. ಅಂದರೆ ತುಂಬ ಒಳ್ಳೆ ಸಖತ್ತಾಗಿರುವಂಥ ಆಟ ಆಡ್ಕೊಂಡು ಬಂದಿದ್ದಾರೆ. ಟಾಸ್ಕ್ ಆಗ್ಬೋದು, ಎಂಟರ್ಟೈನ್ಮೆಂಟ್ ಆಗ್ಬೋದು, ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಅನ್ನೋದು ಕೂಡ ಸ್ಟ್ರಾಂಗ್ ನಿಂತ್ಕೊಂಡಿದ್ದಾರೆ. ಆ್ಯಂಡ್ ಮೊದಲೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇತ್ತು ಇವ್ರಿಗೆ, ಅದನ್ನು ಕೂಡ ಸರಿ ಮಾಡಿಕೊಂಡ್ರು. ಜೊತೆಗೆ ಎಲ್ಲದಕ್ಕೆ ಹೆಚ್ಚಾಗಿ ಒಂದು ಕ್ಯಾರೆಕ್ಟರ್, ಒಂದು ಪರ್ಸನಾಲಿಟಿ ಅಂತ ಎಲ್ಲರೂ ಏನು ಹೇಳ್ತಾರೆ ಆ ಪರ್ಸನಾಲಿಟಿ ಕೂಡ ಇವರು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲರ ಜೊತೆ ಚೆನ್ನಾಗಿದ್ದರು ಅಂತಲೇ ಹೇಳ್ಬೋದು. ಒಬ್ಬ ಒಳ್ಳೆ ಸ್ಪರ್ಧಿ ಜೊತೆಗೆ ಒಂದು ವ್ಯಕ್ತಿತ್ವಗಳ ಆಟಗಳು ಇಟ್ಕೊಂಡು ಆಟ ಆಡಿದಂಥ ಸ್ಪರ್ಧಿ ಅಂತಲೇ ಹೇಳ್ಬೋದು. ಆಗಿರೂ ಕೂಡ ಇವರು ಆಚೆ ಬಂದಿದ್ದದ್ದು ಯಾಕೆ ಅನ್ನೋ ಒಂದು ಪ್ರಶ್ನೆ. ಇದಾದ ಮೇಲೆ ನನಗೆ ಅನಿಸಿದ್ದೇನೆಂದರೆ ಈ ಬಿಗ್ ಬಾಸ್ ಮನೇಲಿ ಒಂದು ಕಾಂಟ್ರಿಬ್ಯೂಷನ್ ತೊಗೊಂಡು ಹೋಗ್ಬೇಕಾ ಅಥವಾ ಒಂದು ವೋಟಿಂಗನ್ನು ಕನ್ಸಿಡರ್ ಮಾಡಬೇಕಂತ ಗೊತ್ತಿಲ್ಲ. ನಿನ್ನೆ ಕೂಡ ಈ ಪ್ರಶ್ನೆ ಬಂತು. ನನ್ನ ಪ್ರಕಾರ ಎರಡೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ನನಗೆ ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಹನುಮಂತಣ್ಣ ಓವರಾಲ್ ಆಗಿ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಕೆಲವೊಬ್ರು ಇದ್ದಾರೆ. ಈಗ ಮೋಕ್ಷ ಆದರೆ ಒಂದು ಪರ್ಸನಾಲಿಟಿ ಅನ್ನೋದು ಒಂದು ಹೈಲೈಟ್ ಆಗುತ್ತೆ. ಅದೇ ಭವ್ಯ ಅಂತ ಬಂದಾಗ ಟಾಸ್ಕು, ತ್ರಿವಿಕ್ರಮ್ ಅಂದರೆ ಟಾಸ್ಕು, ರಜತ ಅಂದರೆ ಓವರಾಲ್ ಆಗಿ ಅವರು ಫುಲ್ ಪ್ಯಾಕೇಜ್ ಅಂತ ಕೂಡ ಹೇಳ್ಬೋದು. ಮಂಜಣ್ಣ ಗ್ರೇ ಏರಿಯಾ ಟಾಸ್ಕು, ಸೊ ಒಂದು ಎಂಟರ್ಟೈನ್ಮೆಂಟು ಈ ಥರ ಬರುತ್ತೆ ಅಲ್ವಾ. ಸೊ ಇವರು ಕೂಡ ಡಿಸರ್ವ್ ಇದ್ದರು ನನ್ನ ಪ್ರಕಾರ. ಹನುಮಂತಣ್ಣ ಬಿಟ್ಟರೆ ಇವರೇ ಎಲ್ಲ ರೀತಿಯ ಆಲ್ರೌಂಡರ್ ಆಗಿ ಪರ್ಫಾರ್ಮೆನ್ಸ್ನ ಕೊಟ್ಟಿರು ಅಂತ ಅನಿಸ್ತು. ಆದರೂ ಕೂಡ ಇವ್ರ ಕಾಂಟ್ರಿಬ್ಯೂಷನ್ ಏನು ಲೆಕ್ಕಕ್ಕಿಲ್ವಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಜೊತೆಗೆ ಇಲ್ಲಿ ಬೇರೆಯವ್ರಿಗೆಲ್ಲರೂ ಕೂಡ ಅಲ್ಲಿ ಔಟ್ ಆಗಿದ್ದಾರೆ, ಇಲ್ಲ ಹಾಳಾಗಿದ್ದಾರೆ, ಹಾಗೆ ಹೀಗೆ ಅನ್ನೋದೆಲ್ಲ ಬರುತ್ತೆ. ಬಟ್ ಧನು ನಂಗೆ ಆ ಥರ ಏನಿರಲಿಲ್ಲ, ತುಂಬ ಚೆನ್ನಾಗೇ ಹೋಗಿತ್ತು ಅಂತಲೇ ಹೇಳ್ಬೋದು. ಅದು ಕೂಡ ಒಂದು 3-4 ವಾರದಿಂದ, 4-5 ವಾರದಿಂದಲೇ ತುಂಬ ಚೆನ್ನಾಗಿ ಹೋಗಿತ್ತು ಅಂತಲೇ ಹೇಳ್ಬೋದು. ಆದರೂ ಕೂಡ ಇವ್ರನ್ನ ಎಲಿಮಿನೇಟ್ ಮಾಡಿದ್ದಾರೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಎಲಿಮಿನೇಟ್ ಆಗುತ್ತೆ, ಎಲಿಮಿನೇಷನ್ ನಡೆಯುತ್ತೆ, ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ಎಲ್ಲ ಒಂದು ಕಡೆ ಇವರು ಡಿಸರ್ವ್ ಇದ್ರು ಅಂತ ಅನಿಸುತ್ತೆ. ಆ್ಯಂಡ್ ಇದೆಲ್ಲಕ್ಕಿಂತ ಹೆಚ್ಚಾಗಿ ಈ ವಾರ ಏನು ನಡೀತು ಒಂದು ಹೈ ಡ್ರಾಮಾ, ಆ ವಿಷಯಗಳು ನೋಡಿದಾಗ ಇಲ್ಲಿ ಸುಮ್ಮನೆ ಇವ್ರನ್ನ ಬಲಿ ಕೊಟ್ಟರು ಅಂತ ಅನಿಸುತ್ತೆ. ಅಷ್ಟೆಲ್ಲ ಮಾಡಿದಂಥದ್ದು ಇವ್ರನ್ನ ಕಳ್ಸೋಕ್ಕೋಸ್ಕರ ಅನ್ನೋ ಒಂದು ಪ್ರಶ್ನೆ ಕೂಡ ಬರುತ್ತೆ. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಅವರ ಒಂದು ಇನ್ವಾಲ್ವ್ಮೆಂಟ್ ಏನಿತ್ತು ಅದು ತುಂಬ ಕ್ವಶನ್ ಮಾಡೋ ರೀತಿಯೇ ಇದೆ.
ಗೊತ್ತಿಲ್ಲ ಎಲ್ಲದಕ್ಕೂ ಕೂಡ ಯಾವಾಗ ಉತ್ತರ ಸಿಗುತ್ತೆ ಏನು ಕತೆ ಅಂತ. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ನಾನು ಇಡೋದು ಒಂದೇ ಮಾತು, ಇಷ್ಟು ದಿನ ಏನು ಸಪೋರ್ಟ್ ಮಾಡಿದ್ರೆ ಅಷ್ಟೆಲ್ಲ ಇಂಪಾರ್ಟೆಂಟು, ಇನ್ನು ಮುಂದೆ ಏನು ಸಪೋರ್ಟ್ ಮಾಡಿದ್ರೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಒಂದು 3-4 ತಿಂಗಳು ಶೋ ಅಷ್ಟೇ ಇದು. ಈ 3-4 ತಿಂಗಳಲ್ಲಿ ಎಷ್ಟು ಸಪೋರ್ಟ್ ಮಾಡ್ತೀರೋ ಅದಕ್ಕಿಂತ ಹೆಚ್ಚಾಗಿ ನೀವು ಹೊರಗಡೆ ಸಪೋರ್ಟ್ ಮಾಡ್ಬೋದು. ಆ ಸಪೋರ್ಟ್ ಸಿಕ್ತು ಅಂದರೆ ಇವರೆಲ್ಲರೂ ಜೀವನ ಕಟ್ಕೋತಾರೆ. ಹಾಗೆ ನಿನ್ನೆ ಹೋದಂಥ ಗೌತಮಿ ಅವ್ರಿಗಾಗ್ಬೋದು, ಮೊದಲು ಹೋಗಿರೋಂಥ ಸ್ಪರ್ಧಿಗಳಿಗಾಗ್ಬೋದು, ಆ್ಯಂಡ್ ಇವತ್ತು ಹೋಗಿರುವಂಥ ಧನುವಣ್ಣಗಾಗ್ಬೋದು, ಪ್ರತಿಯೊಬ್ಬರು ಕೂಡ ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸಪೋರ್ಟ್ ಮಾಡ್ತಾ ಬನ್ನಿ ಅಷ್ಟೇ. ಆ್ಯಂಡ್ ಎಲ್ಲರೂ ನಮ್ಮವರೇ, ಜಾಸ್ತಿ ದಿನ ಏನಿಲ್ಲ, ಇನ್ನೊಂದು 7 ದಿನ ಇದೆ, ಒಂದು ವಾರ. ಸೊ ಆ ವಾರದಲ್ಲಿ ಎಲ್ಲ ಕೂಡ ಡಿಸೈಡ್ ಆಗುತ್ತೆ. ನಿಮಗೆ ಈ ಸೀಸನ್ ಯಾರು ಗೆಲ್ತಾರೆ ಅಂತ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ವೋಟಿಂಗ್ ಅಂತ ಕನ್ಸಿಡರ್ ಮಾಡ್ತೀರಾ ಅಥವಾ ಓವರ್ ಕಾಂಟ್ರಿಬ್ಯೂಷನ್ ಅಂತ ಕನ್ಸಿಡರ್ ಮಾಡ್ತೀರಾ, ನೀವೇ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.